ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಶೋಷಿತರ ಧ್ವನಿಯಾಗಿದ್ದವರು ಡಿ ದೇವರಾಜ್ ಅರಸುರವರು. ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವುದು ಜನಪ್ರತಿನಿಧಿಗಳ ಕರ್ತವ್ಯವೆಂದ ಸಿಎನ್ ಬಾಲಕೃಷ್ಣರವರು. ತಾಲೂಕು ಆಡಳಿತದಿಂದ ಆಚರಿಸಲಾದ ಡಿ ದೇವರಾಜ್ ಅರಸು, ಶ್ರೀ ನಾರಾಯಣಗುರು ಮತ್ತು ನುಲಿಯ ಚಂದ್ರಯ್ಯನವರ ಜಯಂತಿ ಆಚರಣೆ ವೇಳೆ ಹೇಳಿಕೆ. ಭಾರತೀಯ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಆಗಸ್ಟ್ 26 ರಂದು ಸಾಮೂಹಿಕ ತುಳಸಿ ಪೂಜೆ. ದೀಕ್ಷಿತ್ ಪ್ರತಿಷ್ಠಾನಂ ಆಯೋಜನೆ ಮಾಡಿರುವ ಕಾರ್ಯಕ್ರಮದಲ್ಲಿ 400ಕ್ಕೂ ಹೆಚ್ಚು ಮಹಿಳೆಯರು ಭಾಗಿ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ. ನುಗ್ಗೇಹಳ್ಳಿ ಮುರಾರ್ಜಿ ವಸತಿ ಶಾಲೆಯ ಕಟ್ಟಡ ಕಾಮಗಾರಿ ಸ್ಥಗಿತ. ಅಪೂರ್ಣಗೊಂಡ ವಸತಿ ಶಾಲೆಯ ಕಟ್ಟಡವೀಗ ಅನೈತಿಕ ಚಟುವಟಿಕೆಗಳ ತಾಣ. ಶೀಘ್ರ ಕಾಮಗಾರಿ ಮುಗಿಸಿ ಮಕ್ಕಳಿಗೆ ಅವಕಾಶ ಕಲ್ಪಿಸಬೇಕೆಂದ ರೈತ ಸಂಘ ಅಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ತಾಲೂಕಿನ ಎಂ ಶಿವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆ. 11 ಸ್ಥಾನಗಳ ಪೈಕಿ 9ರಲ್ಲಿ ಗೆದ್ದ ಜೆಡಿಎಸ್. ಸತತ ನಾಲ್ಕನೇ ಬಾರಿಗೆ ಗೆದ್ದು ಬೀಗಿದ ಹಾಲಿ ಅಧ್ಯಕ್ಷ ಅನಿಲ್ ಕುಮಾರ್, ಕಾರ್ಯಕರ್ತರಿಂದ ಸಂಭ್ರಮ. ವಾರ್ತೆಗಳ ವಿವರ. ರಾಜ್ಯದಲ್ಲಿ ಶೋಷಿತ ಸಮುದಾಯಕ್ಕೆ ಬಲ ತುಂಬಿದವರು ಮಾನ್ಯ ಮುಖ್ಯಮಂತ್ರಿಗಳಾದ ಡಿ ದೇವರಾಜ್ ಅರಸುರವರು. ಜನಪ್ರತಿನಿಧಿಗಳಾದವರು ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗಿ ಪ್ರತಿ ಸಮುದಾಯಕ್ಕೆ ಬಲ ತುಂಬುವಲ್ಲಿ ಮುಂದಾಗಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದ್ದಾರೆ. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಮಂಗಳವಾರದಂದು ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ನುಲಿಯ ಚಂದ್ರಯ್ಯ, ಶ್ರೀನಾರಾಯಣಗುರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ್ ಅರಸುರವರ 109ನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಮಹನೀಯರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಡಿ ದೇವರಾಜ್ ಅರಸು ನಿಗಮದಿಂದ ಹಿಂದುಳಿದ ಜಾತಿಗಳನ್ನು ಬೇರ್ಪಡಿಸಿ ಜಾತಿಯ ಆಧಾರದ ಮೇಲೆ ನಿಗಮ ಮಂಡಳಿಯನ್ನ ರಚಿಸಿ ಹಿಂದುಳಿದ ವರ್ಗಗಳ ನಿಗಮಗಳನ್ನ ಮಂಡಳಿಗಳನ್ನ ನಾಮಕಾವಸ್ಥೆ ನಿಗಮ ಮಂಡಳಿಗಳಾಗಿವೆ. ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಅನುದಾನದ ಕೊರತೆಯಿಂದ ಬಳಲುತ್ತಿರುವ ನಿಗಮ ಮಂಡಳಿಗಳಿಗೆ ಸರ್ಕಾರ ಈಗಲಾದರೂ ಹೆಚ್ಚಿನ ಅನುದಾನ ಒದಗಿಸಬೇಕೆಂದು ಜಯಂತ್ಯೋತ್ಸವದ ವೇದಿಕೆಯ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹಿಂದುಳಿದವರ, ಶೋಷಿತರ ಧ್ವನಿಯಾಗಿದ್ದರು. ಅವರು ಅಸ್ಪೃಶ್ಯತೆಯನ್ನ ನಿರ್ಮೂಲನೆಗಾಗಿ ಪಣ ತೊಟ್ಟಿದವರು. ಅವರ ವಿಶ್ವ ಮಾನವೀಯ ತತ್ವಗಳು ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ. ಅವರು ಮನುಜ ಕುಲಕ್ಕೆ ನೀಡಿದ ವಿಶ್ವ ಮಾನವ ತತ್ವಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಜಗತ್ತಿಗೆ ಅವರ ಸಂದೇಶಗಳನ್ನು ಸಾರಬೇಕಾಗಿದೆ ಎಂದರು.
ಬಸವಣ್ಣನವರ ಸಮಕಾಲೀನ ನುಲಿಯ ಚಂದ್ರಯ್ಯ ಅವರು ಕಾಯಕದ ಮೂಲಕವೇ ಉನ್ನತಿಯನ್ನ ಕಂಡವರು. ಹಗ್ಗ ನೇಯುವ ಕಾಯಕದಿಂದ ಬಂದ ಹಣದಿಂದ ದಾಸೋಹ ನಡೆಸಿದ ಶಿವಶರಣರು. ಬಸವ ಕಲ್ಯಾಣಕ್ಕೆ ಆಗಮಿಸಿದ ಇವರು ಕಾಯಕ ತತ್ವವನ್ನ ಜನಸಾಮಾನ್ಯರಲ್ಲಿ ಬಿತ್ತುವುದರ ಮೂಲಕ ದುಡಿಯುವ ವರ್ಗಕ್ಕೆ ಅನುವು ಮಾಡಿಕೊಟ್ಟವರು ಎಂದು ತಿಳಿಸಿದರು.
ಈಡಿಗ ಸಮಾಜದ ಸುಮಾರು 7 ಜನ ಬಹುಶಃ ಏನು ಮಣ್ಣು ಕುಸಿತದಲ್ಲಿ ಸಾವಿಗೀಡಾದಂಥ ಸಂದರ್ಭ, ಅದಕ್ಕನುಗುಣವಾಗಿ ಇವತ್ತಿನ ಖರ್ಚು ಅವರು ಏನು ಅವರ ಸಂಘಟನೆಯಲ್ಲಿ ಮಾಡುವಂಥ ಒಂದು ಖರ್ಚು ವೆಚ್ಚವನ್ನು ಆ ಕುಟುಂಬಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಳ್ಳೆ ಕೆಲಸನ ಇವತ್ತು ಕೂತು ಚರ್ಚೆ ಮಾಡಿ ವೆಂಕಟೇಶಣ್ಣ, ಮಂಜಣ್ಣವರು, ಒಬ್ಬಣ್ಣ, ಇನ್ನು ಎಲ್ಲ ಮುಖಂಡರು, ಈಶ್ವರ್ ಕುಮಾರ್ ಎಲ್ಲ ಇದ್ದೀರಿ, ಎಲ್ಲ ಮುಖಂಡರುಗಳು ಕೂಡ ಒಂದು ಒಳ್ಳೆ ತೀರ್ಮಾನ ಮಾಡಿದ್ದೀರಿ. ಅದಕ್ಕೆ ನಾನು ಕ್ಷೇತ್ರದ ಶಾಸಕನಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಬ್ಬರ ಕಷ್ಟಕ್ಕೆ ಒಬ್ಬರ ನೆರವಾದರೆ ಅದರಂಥ ಕೆಲಸ ಯಾವುದೂ ಇಲ್ಲ. ಅದೇ ದೇವ್ರ ಕೆಲಸ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ. ಅಂಥ ಒಳ್ಳೆ ಕೆಲಸ ಮಾಡಿದ್ದೀರಿ. ಅವರ ಮಾರ್ಗದರ್ಶನ ಬದುಕಿಗೆ, ಸಮಾಜಕ್ಕೆ ಯಾವಾಗಲೂ ಕೂಡ ಮುಖ್ಯವಾಗಿರುತ್ತೆ ಅಂತ ಕೂಡ ಹೇಳಿ, ಅದೇ ರೀತಿ ನುಲಿಗ ಚೆನ್ನಯ್ಯನವರು ವೃತ್ತಿಯಲ್ಲಿ ಏನು ಉರಿಗಳನ್ನು, ಆ ರೀತಿ ದಾರಗಳನ್ನು ಎಳೆಯುವಂಥದ್ದು ಪ್ರತೀತಿಯನ್ನು ಇಟ್ಕೊಂಡು ಕಾಯಕವೇ ಕೈಲಾಸ ಇರ್ತಕ್ಕಂಥದ್ದನ್ನು ಮನದಲ್ಲಿ ಇಟ್ಕೊಂಡು ಸೇವೆ ಮಾಡಿದಂಥ ಮಹಾನ್ ಪುರುಷರು ನುಲಿಗೆ ಚೆನ್ನಯ್ಯನವರು. ನೋಡಿ, ಒಂದೊಂದು ಸಮಾಜದಲ್ಲಿ ಒಬ್ಬ ಪೂರ್ವದಲ್ಲಿ ಒಂದೊಂದು ಮಹತ್ವರವಾದಂಥ ಸ್ಥಾನವನ್ನು ಗಳಿಸಿ ಸೇವೆ ಮಾಡಿದ್ದಾರೆ ಅಂದರೆ ಅದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ.
ಡಿ ದೇವರಾಜ್ ಅರಸುರವರ ಕುರಿತಾಗಿ ಮಾತನಾಡಿದ ಪ್ರಧಾನ ಭಾಷಣಕಾರರು ಉಪನ್ಯಾಸಕರಾದ ರತ್ನಾಕರ್ ರವರು ಮಾತನಾಡಿ, ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ್ ಅರಸುರವರು ಸಮಾಜದಲ್ಲಿ ಸಮಾನತೆಯನ್ನ ಸಾರಿ ಶೋಷಿತರಿಗೆ ಶಕ್ತಿ ತುಂಬಿ ಮೇಲೆತ್ತಿದವರು. ಭೂ ಸುಧಾರಣೆ ಕಾಯ್ದೆಯ ಅನುಷ್ಠಾನ, ಹಿಂದುಳಿದ ವರ್ಗಗಳಿಗೆ ವಿದ್ಯಾರ್ಥಿ ನಿಲಯಗಳನ್ನು ನಿರ್ಮಿಸಿ ಸಾಧನೆ ಮಾಡಿದವರು. ದಮನಿತರ ಧ್ವನಿಯಾಗಿ ಮೂಡಿಬಂದವರು. ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದ ಅವರ ಕಾಲವನ್ನ ರಾಜ್ಯದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಾಗಿದೆ. ಉಳುವವನೇ ಭೂಮಾಲೀಕ ಎಂಬ ನಿಯಮವನ್ನ ತಂದವರು. ಆರ್ಥಿಕ ಸದೃಢ ಕುಟುಂಬದಿಂದ ಬೆಳೆದು ಬಂದಿರುವ ದೇವರಾಜ್ ಅರಸುರವರು ಸ್ವತಃ ತಾನೇ ಶೋಷಣೆಗೆ ಒಳಗಾಗಿದ್ದರೂ ಶೋಷಿತರ ಜೀವನವನ್ನ ಅರಿತು ಅವರ ಕಲ್ಪನೆಗೆ ಜೀವ ತುಂಬಿದವರು ಎಂದು ತಿಳಿಸಿದವರು. ಆರ್ಥಿಕ ಸದೃಢ ಕುಟುಂಬದಿಂದ ಬೆಳೆದು ಬಂದಿರುವ ದೇವರಾಜ್ ಅರಸುರವರು ಸ್ವತಃ ತಾನೇ ಶೋಷಣೆಗೆ ಒಳಗಾಗದಿದ್ದರೂ ಶೋಷಿತರ ಜೀವನವನ್ನ ಅರಿತು ಅವರ ಕಲ್ಪನೆಗೆ ಜೀವ ತುಂಬಿದವರು ಎಂದು ತಿಳಿಸಿದರು. ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್ ಮಾತನಾಡಿದರು. ಈಡಿಗ ಸಮಾಜದ ಮುಖಂಡರಾದ ಅನುಪಮಾ ಮಂಜಣ್ಣ, ವೆಂಕಟೇಶ್, ಹನುಮೇಗೌಡ, ರಂಗಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಗೆ ಹಿಂದುಳಿದ ವರ್ಗಗಳ ಚಾಂಪಿಯನ್ ಹಾಗೂ ಕರ್ನಾಟಕದಲ್ಲಿ ಪರಿವರ್ತನಶೀಲ ರಾಜಕಾರಣವನ್ನು ಹುಟ್ಟು ಹಾಕಿದಂಥ, ಹಾಗೆ ತಳ ಸಮುದಾಯಗಳಿಗೆ ಮಾತು ಬರೆದಂಥ ತಳ ಸಮುದಾಯಗಳಿಗೆ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ರಾಜಕೀಯ ಶಕ್ತಿಯನ್ನು, ಆರ್ಥಿಕ ಬಲವನ್ನು ತುಂಬೋದ್ರ ಮುಖಾಂತರ ಒಂದು ರೀತಿ ಕ್ರಾಂತಿಕಾರಿಯಾದ ಹೆಜ್ಜೆಯನ್ನು ಇಟ್ಟಂಥ ಹೆಸರಾಂತ ಜನನುರಾಗಿ ಅರಸು ಅಂದರೆ ಅದು ದೇವರಾಜ ಅರಸು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಬಹುಶಃ ಅರಸೋರ ಬಗ್ಗೆ ಪರವಾಗಿ ಖಂಡಿತ ಧ್ವನಿ ಎತ್ತಾರೆ, ಅವ್ರ ಪರವಾಗಿ ದುಡಿತಾರೆ ಅನ್ನೋದಕ್ಕೆ ದೇವರಾಜ ಅರಸು ಅವರು ಸಾಕ್ಷಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಅನ್ನೋದು ಒಂದು ಉದ್ಯೋಗ ಅಥವಾ ಉದ್ಯಮ ಅನ್ನೋ ಲೆಕ್ಕಾಚಾರದಲ್ಲಿ ಕಾಣಿಸ್ತದೆ. ಆದರೆ ರಾಜಕೀಯ ಅನ್ನೋದು ಉದ್ಯೋಗನೂ ಅಲ್ಲ, ಉದ್ಯಮನೂ ಅಲ್ಲ, ಅದೊಂದು ಸಾಮಾಜಿಕ ಜವಾಬ್ದಾರಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ನೊಂದಿರ್ತಾರೋ, ಅಸಹಾಯಕರಾಗಿರ್ತಾರೋ ಅವರ ಕಣ್ಣೊರೆಸೋದ್ರ ಮುಖಾಂತರ ಅವರ ಅಭಿವೃದ್ಧಿಗೆ ಶ್ರಮಿಸಲಿಕ್ಕೆ ಇರ್ತಕ್ಕಂಥ ಒಂದು ಅತ್ಯುತ್ತಮವಾದ ಸಾಧನ ಈ ರಾಜಕೀಯ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಡೆ ಹೇಳ್ತಾರೆ. ಹಾಗಾಗಿ ಇವತ್ತು ದೇವರಾಜ ಅರಸು ಅವರು ಅತ್ಯಂತ ಸೂಕ್ತವಾದ ಒಂದು ವ್ಯಕ್ತಿ.
ಎಲ್ಲರಿಗೂ ಕೂಡ ನಾವು ತಿಳಿಸ್ತಾ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ವಿ. ಖಂಡಿತ ತಾವೆಲ್ಲರೂ ಕೂಡ ಇವತ್ತು ಬಂದಿರೋದು ಬಹಳ ಹೆಮ್ಮೆಯ ವಿಷಯ. ಸೊ ನಾನು ಮೊದಲನೇದಾಗಿ ಈಗ ದೇವರಾಜ ಅರಸು ಅವ್ರ ಬಗ್ಗೆ ಒಂದೆರಡು ಮಾತನಾಡ್ತೀನಿ. ಸೊ ದೇವರಾಜ ಅರಸು ಅವರು ಉನ್ನತ ವರ್ಗದಲ್ಲಿ ಹುಟ್ಟಿದ್ರು ಕೂಡ ಈ ಸಮಾಜನ ಅವ್ರಿಗೆ ಪ್ರತಿಯೊಂದು ಅಂಶಗಳು ಅವ್ರಿಗೆ ತಿಳುವಳಿಕೆ ಆಗಿತ್ತು. ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ರು, ಈ ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನತೆಯಿಂದ ಏನು ನಡೀತಾ ಹೋಗ್ಬೇಕು, ಅದಕ್ಕೋಸ್ಕರ ಮೊದಲು ಏನೇನೋ ಭಿನ್ನಾಭಿಪ್ರಾಯಗಳಿದೆ ಅದನ್ನು ನಿರ್ಮೂಲನೆ ಮಾಡಬೇಕು. ಅದೇ ರೀತಿ ಉಳ್ಳವರು ಮತ್ತು ಇವತ್ತು ಏನು ದುರ್ಬಲರಿದ್ದಾರೆ ಅವರೆಲ್ಲರನ್ನೂ ಕೂಡ ಒಂದು ಸಮಾನತೆಯ ರೀತಿಯಲ್ಲಿ ಕೊಂಡೊಯ್ಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಈಗ ತಾವೆಲ್ಲರಿಗೂ ಗೊತ್ತಿರೋ ಹಾಗೆ ಭೂ ಸುಧಾರಣೆ ಕಾಯ್ದೆಯನ್ನು ತಗೊಂಡ್ಬಂದರು. ಅದೇ ಥರ ಲಕ್ಷಾಂತರ ಜನಗಳಿಗೆ ಇದರಿಂದ ಜಮೀನು ಕೂಡ ದೊರಕ್ತು. ಇದ್ರ ಜೊತೆಗೆ ಅವರು
ಭಾರತೀಯ ಹಿಂದೂ ಸನಾತನ ಧರ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಟ್ಟಣದ ದೀಕ್ಷಿತ್ ಪ್ರತಿಷ್ಠಾನಂ ವತಿಯಿಂದ ಆಗಸ್ಟ್ 26ರಂದು ಗಣಪತಿ ಪೆಂಡಾಲ್ನಲ್ಲಿ ಸಾಮೂಹಿಕ ತುಳಸಿ ಪೂಜಾ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ ಎಂದು ದೀಕ್ಷಿತ್ ಪ್ರತಿಷ್ಠಾನಂನ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪಟ್ಟಣದಲ್ಲಿನ ಪತ್ರಕರ್ತರ ಭವನದಲ್ಲಿ ಸೋಮವಾರದಂದು ನಡೆಸಲಾದ ಪತ್ರಿಕಾಗೋಷ್ಠಿಯಲ್ಲಿ ದೀಕ್ಷಿತ್ ಪ್ರತಿಷ್ಠಾನಂನ ಗೌರವಾಧ್ಯಕ್ಷರಾದ ಲೋಕೇಶ್ ಹೊನ್ನಾವರರವರು ಮಾತನಾಡಿ, ಹಿಂದೂ ಸಂಸ್ಕೃತಿಯನ್ನ ಉಳಿಸುವ ನಿಟ್ಟಿನಲ್ಲಿ, ಹಿಂದೂಗಳನ್ನು ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಕಳೆದ ವರ್ಷ ಆರಂಭಿಸಲಾದ ದೀಕ್ಷಿತ್ ಪ್ರತಿಷ್ಠಾನಂನಡಿ ಹಿಂದೂ ಸಂಸ್ಕೃತಿ ಧರ್ಮವನ್ನ ಜಾಗೃತಿಗೊಳಿಸುವ ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದು, ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಪ್ರತಿಷ್ಠಾನಂನಡಿ ಇದೀಗ ಆಗಸ್ಟ್ 26ರ ಸೋಮವಾರದಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಸಂಜೆ 5 ಗಂಟೆಗೆ ಸಾಮೂಹಿಕ ಶ್ರೀ ತುಳಸಿ ಪೂಜೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ. ಹಿಂದೂ ಧರ್ಮದಲ್ಲಿನ ನಮ್ಮ ಆಚಾರ ವಿಚಾರಗಳನ್ನು ಇಂದಿನ ಜನರು ಬದಿಗೊತ್ತುತ್ತಿರುವ ದಿನಗಳಲ್ಲಿ ಧರ್ಮ ರಕ್ಷಣೆ, ಸಂಸ್ಕೃತಿ, ಸಂಸ್ಕಾರವನ್ನು ಉಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆಗೆ ಮುಂದಾಗಿದ್ದೇವೆ ಎಂದರು.
ಮೀಟ್ ಮಾಡೋಕ್ಕೆ ಉದ್ದೇಶ ಬಂದಿರೋ ಉದ್ದೇಶ ಇವತ್ತು ನಾವೇನಿವತ್ತು ಹಿಂದೂ ಸಂಸ್ಕೃತಿನ ಉಳಿಸ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಾಯಿದ್ದೀವೋ ಆ ಕಾರ್ಯಕ್ರಮಕ್ಕೋಸ್ಕರ ನಾವು ಎಲ್ಲ ಕೈ ಜೋಡಣೆ ಮಾಡಿ ಒಂದು ಹೆಜ್ಜೆನ ಇಟ್ಟು ಕೆಲಸ ಕಾರ್ಯಗಳು ಮಾಡೋಕ್ಕೆ ಹೊರಟಿದ್ದೀವಿ. ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ, 26ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ದಿನ ನಾವು ತುಳಸಿ ಪೂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಈ ಕಾರ್ಯಕ್ರಮ ಉದ್ದೇಶ ಏನು ಅಂದರೆ, ಧರ್ಮ ರಕ್ಷಣೆಗೋಸ್ಕರ ಇವತ್ತೇನು ನಾವು ಎಲ್ಲ ಸಂಸ್ಕೃತಿನ ನಾವು ಒಂದು ಸೈಡ್ಗಿಟ್ಟು ಬದಿಗಿಟ್ಟು ನಾವು ಅದೆಲ್ಲ ಮರ್ತು ನಾವು ಜೀವನ ಮಾಡ್ತಾಯಿದ್ದೀವಿ. ಅದನ್ನು ಬೇಡ, ಏನಾರು ಮಾಡಿ ನಾವು ಸಂಸ್ಕೃತಿನ ಉಳಿಸ್ಕೋಬೇಕು. ಸಂಸ್ಕೃತಿ ಉಳಿಸ್ಕೊಂಡಿದ್ರೆ ನಾವು ಎಷ್ಟೋ ಮುಂದೆ ನಮ್ಮ ಫ್ಯೂಚರ್ಗೆ, ನಮ್ಮ ಮಕ್ಕಳ ಜನ್ರೇಷನ್ಗೆ ಒಂದು ಅನುಕೂಲ ಆಗುತ್ತೆ ಅಂತ ಈ ಕಾರ್ಯಕ್ರಮ ಏರ್ಪಾಡು ಮಾಡಿ ಇವತ್ತು 26ನೇ ತಾರೀಕು ತುಳಸಿ ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದೀವಿ. ಅದರಲ್ಲಿ ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ಪ್ರತಿಯೊಂದು ಈಗ ಸಂಘಟನೆ ವಿಚಾರಕ್ಕಾಗಲಿ, ರಾಜಕೀಯ ವಿಚಾರಕ್ಕಾಗಲಿ, ಮತ್ತು ಪೌರಾಣಿಕ ಸಾಮಾಜಿಕ ಪೌರಾಣಿಕ ವಿಚಾರಕ್ಕಾಗಲಿ ಎಲ್ಲದರಲ್ಲೂ ಮುಂದೆ ಇದ್ದಾರೆ ನಮ್ಮ ಚನ್ನರಾಯಪಟ್ಟಣದಲ್ಲಿ. ನಂಬರ್ 1 ಹೇಳಬೇಕು ಅನ್ನೋ ಅನ್ನ ಹಾಕೋದ್ರಲ್ಲಿ ನಂಬರ್ 1 ನಮ್ಮ ಚನ್ನರಾಯಪಟ್ಟಣ. ಸಂಸ್ಕೃತಿ ಕಾರ್ಯಕ್ರಮ ಮಾಡೋದ್ರಲ್ಲಿ ನಂಬರ್ 1 ಚನ್ನರಾಯಪಟ್ಟಣ. ಈ ಧಾರ್ಮಿಕವಾಗಿ ವಿಚಾರದಲ್ಲಿ ಹಿಂದೆ ಇದ್ದೀವಿ. ಈ ಧಾರ್ಮಿಕ ವಿಚಾರ ನಾವು ಮಾಡಬೇಕು ಅಂತ ಒಂದು ಎಲ್ಲ ಕೈ ಜೋಡಣೆ ಮಾಡಿ ನಮ್ಮ ದೀಕ್ಷಿತ್ ಫೌಂಡೇಶನ್ನಿಂದ ಈ ಕಾರ್ಯಕ್ರಮ ಏರ್ಪಡಿಸ್ತಾ ಇದ್ವಿ. ಇವತ್ತೇನು ದೀಕ್ಷಿತ್ ಫೌಂಡೇಶನ್ನಿಂದ ಒಂದು ಟ್ರಸ್ಟ್ ಮಾಡ್ಕೊಂಡು ಅಧ್ಯಕ್ಷ, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಡೈರೆಕ್ಟರ್ಗಳು ಅಂತ ಏನು ಮಾಡ್ಕೊಂಡು ನಾವು ಹೊರಟಿದ್ವು. ಇದಕ್ಕೆ ಆಲ್ರೆಡಿ ಒಂದು ವರ್ಷದಿಂದ ಒಂದು ಸತತ ಪ್ರಯತ್ನ ಪಟ್ಟು ಫಸ್ಟು ಗೋಪೂಜೆ ಕಾರ್ಯಕ್ರಮ ಮಾಡಿ ಅದ್ಧೂರಿಯಾಗಿ ಏನು ಉತ್ತರ ಪ್ರದೇಶದಲ್ಲಿ ಕಾರ್ಯಕ್ರಮನ ಮಾಡ್ತಾಯಿದ್ರು ಆ ಗೋಪೂಜೆನ ಮಾಡಿ ನಮಗೊಂದು ಮನವರಿಕೆ ಮಾಡಿಕೊಟ್ರು ನಮ್ಮ ಗುರೂಜಿ ದೀಕ್ಷಿತ್ ಅವರು. ಎರಡನೇದಾಗಿ ಗಂಗಾರತಿ ಅಂದರೆ ನಮ್ಗೆ ಗೊತ್ತಿಲ್ಲ, ಅದು ನಾವು ಗಂಗಾ ಪೂಜೆ ಮಾಮೂಲಿ ಗಂಗಾ ಪೂಜೆ ಮಾಡ್ತಿದ್ವಿ ಅಂತ. ಈ ಗಂಗಾರತಿಯಲ್ಲಿ ಹೋದ್ಮೇಲೆ ಮಾಡಿದ ಅಷ್ಟು ವೈಭೋಗದಿಂದ.
ಪ್ರತಿಷ್ಠಾನಂನ ಮಾಧ್ಯಮ ಸಲಹೆಗಾರರಾದ ಶ್ಯಾಮಸುಂದರ್ ಕೆ ಅಣ್ಣೇನಹಳ್ಳಿ ಮಾತನಾಡಿ, ಕಳೆದ ವರ್ಷದಿಂದ ಜನರಲ್ಲಿ ಹಿಂದೂ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದು, ಗೋಪೂಜೆ, ಗಂಗಾರತಿ ಮಾಡಿ ಇದೀಗ ಸಾಮೂಹಿಕ ತುಳಸಿ ಪೂಜೆಗೆ ಮುಂದಾಗಿದ್ದೇವೆ. ಆಹ್ವಾನಿತ 400 ಮಹಿಳೆಯರು ತುಳಸಿ ಪೂಜೆಯಲ್ಲಿ ಭಾಗವಹಿಸಲಿದ್ದಾರೆ. ಈಗಾಗಲೇ 150ಕ್ಕೂ ಹೆಚ್ಚು ಮಂದಿ ನೋಂದಣಿ ಮಾಡಿಕೊಂಡಿದ್ದು, ಆಸಕ್ತ ಮಹಿಳೆಯರು ನಮ್ಮ ಪ್ರತಿಷ್ಠಾಪನ್ನಲ್ಲಿ ನೋಂದಾಯಿಸಿಕೊಳ್ಳಬೇಕೆಂದ ಅವರು, ಪೂಜೆಗೆಂದು ಆಗಮಿಸುವ ಎಲ್ಲಾ ಮಹಿಳೆಯರಿಗೆ ತುಳಸಿ ಗಿಡವನ್ನು ದಾನವಾಗಿ ನೀಡಲಾಗುವುದು. ಪೂಜಾ ಕಾರ್ಯಕ್ರಮಗಳಲ್ಲಿ ಸಾಮಗ್ರಿಗಳನ್ನು ಪಾಲ್ಗೊಳ್ಳುವವರು ತರಬೇಕಾಗುತ್ತದೆ ಎಂದರು.
ಕಳೆದ ಒಂದು ವರ್ಷದಿಂದ ಕಾರ್ಯಕ್ರಮಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಪ್ರಸಕ್ತ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ಸಾಮೂಹಿಕ ತುಳಸಿ ಪೂಜೆನ ಗಣಪತಿ ಪೆಂಡಾಲ್ನಲ್ಲಿ 26ನೇ ತಾರೀಕು ಸುಮಾರು 500 ಜನಕ್ಕೂ ಹೆಚ್ಚು ಮಹಿಳೆಯರಿಗೆ ಸಾಮೂಹಿಕವಾಗಿ ತುಳಸಿ ಪೂಜೆ ಮಾಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಕಳೆದ ವರ್ಷವೂ ಸಹ ಕೃಷ್ಣ ಜನ್ಮಾಷ್ಟಮಿ ದಿವಸ ಬಲ್ಮುರಿ ಗಣಪತಿಯಲ್ಲಿ ಇದೇ ಕಾರ್ಯಕ್ರಮನ ಮಾಡಿದ್ದು. ಆದರೆ ಈ ಸರಿ ಕಳೆದ ವರ್ಷ ಬಂದಂಥ ಬೇಡಿಕೆಯನ್ನು ನೋಡಿ ಈ ಸರಿ ಈಗ ಆಲ್ರೆಡಿ ನಮಗೆ 130ರಿಂದ 150 ಜನ ಮೆಂಬರ್ಗಳು ನಮಗೆ ಈಗ ಆಲ್ರೆಡಿ ನೋಂದಾಯಿಸ್ಕೊಂಡಿದ್ದಾರೆ. ಇನ್ನೊಂದು 100-150 ಜನ ಬರ್ತಾರೆ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಇನ್ನು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಒಂದು 30 ನಮ್ಮ ಟೀಮ್ ಏನಿದೆ ಅವರಿಂದ ಅವ್ರ ಕುಟುಂಬ ಎಲ್ಲ ಸೇರಿ ಒಂದು 30 ಜನ ಆಗ್ತಾರೆ. ಟೋಟಲ್ ಒಂದು 500 ಜನಕ್ಕೆ ನಾವು ಸಾಮೂಹಿಕ ತುಳಸಿ ಪೂಜೆನ ಮಾಡಿ ತುಳಸಿನ ನಾವು ದಾನವಾಗಿ ಕೊಡ್ತಾ ಇದ್ದೀವಿ. ತುಳಸಿ ಗಿಡನ ಯಾರ್ಯಾರು ಪೂಜೆ ಮಾಡ್ತಾರೆ ಅವ್ರಿಗೆ ತುಳಸಿ ಗಿಡನ ದಾನವಾಗಿ ಕೊಡ್ತಾ ಇದೀವಿ. ತುಳಸಿ ಪೂಜೆಗೆ ಬರೋರು ಏನು ಮಾಡಬೇಕಪ್ಪ ಅಂದರೆ ಪೂಜಾ ಸಾಮಗ್ರಿಗಳನ್ನ ಮಾತ್ರ ಅವ್ರು ತರಬೇಕು. ಇನ್ನು ಗಿಡ ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ನಾವು ಸಾಮೂಹಿಕವಾಗಿ ಮಾಡಿಸ್ತೀವಿ. ಯಾಕೆ ತುಳಸಿ ಪೂಜೆನ ಆಯ್ಕೆ ಮಾಡ್ಕೊಂಡು ಅಂದರೆ, ಪ್ರತಿ ಮನೆ ಮುಂಭಾಗನೂ ತುಳಸಿ ಗಿಡ ಇಟ್ಕೊಂಡಿರ್ತಾರೆ. ಸುಮ್ಮನೆ ಅದನ್ನು ಏನಕ್ಕೆ ಇಟ್ಕೊಂಡಿರ್ತಾರೆ, ಅದರ ಉದ್ದೇಶ ಏನು, ಅದನ್ನು ಯಾವ ರೀತಿ ಪ್ರತಿನಿತ್ಯ ಪೂಜೆ ಮಾಡಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದನ್ನು ನಾವು ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ತುಳಸಿನ ನಾವು ಆಯ್ಕೆ ಮಾಡ್ಕೊಂಡು, ಅದು ಕೃಷ್ಣ ಜನ್ಮಾಷ್ಟಮಿ ದಿವಸ ಯಾಕಪ್ಪ ನಾವು ಅದನ್ನು ಸಾಮೂಹಿಕ ತುಳಸಿ ಪೂಜೆನ ಆಯ್ಕೆ ಮಾಡ್ಕೊಂಡು ಅಂದರೆ, ವಿಷ್ಣುವಿಗೆ ತುಳಸಿ ಅಲಂಕಾರ ಪ್ರಿಯ. ಹಾಗಾಗಿ ಅವನು ತುಳಸಿನ ಕಂಡ್ರೆ ಭಾಳ ಇಷ್ಟ. ಹಾಗಾಗಿ ನಾವು ತುಳಸಿ ಪೂಜೆ ಮಾಡಿಸೋದು ವಿಷ್ಣುಗೋಸ್ಕರ ಅನ್ನೋದಕ್ಕೋಸ್ಕರ ಮಾಡಿದ್ವಿ. ಈಶ್ವರನಿಗೆ ಹೇಗೆ ಬಿಲ್ವಪತ್ರೆ ಅಲಂಕಾರ ಪ್ರಿಯನೋ ಹಾಗೆ ವಿಷ್ಣುನು ಸಹ ತುಳಸಿ ಅಲಂಕಾರ ಪ್ರಿಯ. ಹಾಗೆ ನಮ್ಮ ಸಂಸ್ಕಾರ ಮತ್ತು ನಮ್ಮ ಸಂಸ್ಕೃತಿನ ಉಳಿಸಬೇಕು. ಇವತ್ತು ನಮ್ಮ ಸಂಸ್ಕಾರ ಸಂಸ್ಕೃತಿನ ಉಳಿಸುವಂಥ ಸಂಘಟನೆಗಳು ಚಂದ್ರಾಪಟ್ಟಣದಲ್ಲಿಲ್ಲ. ಹೋರಾಟ ಸಂಘಟನೆಗಳಿದ್ದಾವೆ, ರಂಗ ಸಂಘಟನೆಗಳಿದ್ದಾವೆ, ಮತ್ತು ಇತರ ಬೇರೆ ಬೇರೆ ಕನ್ನಡ ಪರ ಸಂಘಟನೆಗಳಿದ್ದಾವೆ, ಬೇರೆ ಬೇರೆ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲವಿದ್ದಾವೆ. ಆದರೆ ಧಾರ್ಮಿಕವಾಗಿ ಮಾಡೋಂಥ ಸಂಘಟನೆಗಳು ಅತಿ ಕಡಿಮೆ ಇರೋದ್ರಿಂದ ನಾವು ಕಳೆದ ಒಂದು ವರ್ಷದಿಂದ ಎಲೆಮರೆ ಕಾಯಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ನಾವೇನಪ್ಪ ಅಂದರೆ ಬರೀ ಭಾಷಣ ಮಾಡಿ ಜನಕ್ಕೆ ಮಾಹಿತಿ ಕೊಟ್ಟರೆ ಸಾಲಲ್ಲ.
ದೀಕ್ಷಿತ್ ಪ್ರತಿಷ್ಠಾನ ಅಧ್ಯಕ್ಷರಾದ ಡಾಕ್ಟರ್ ಎಂಎಸ್ವಿ ದೀಕ್ಷಿತ್ ಮಾತನಾಡಿ, ಭಾರತೀಯ ಸಂಸ್ಕೃತಿಯ ನೆಲೆಗಟ್ಟು ಸಡಿಲವಾಗುತ್ತಿರುವ ದಿನಗಳಲ್ಲಿ ಅದನ್ನು ಗಟ್ಟಿಗೊಳಿಸುವುದು ಮತ್ತು ದೇಶ ಸಮಾಜ ಒಗ್ಗೂಡಬೇಕಾದರೆ ಭಾರತೀಯ ಸಂಸ್ಕೃತಿ ಒಗ್ಗೂಡಬೇಕು. ಇದು ಧಾರ್ಮಿಕ ಆಚರಣೆಗಳಿಂದ ಮಾತ್ರ ಸಾಧ್ಯ. ಭಾರತೀಯತೆಯನ್ನ ಪುನರುತ್ಥಾನಗೊಳಿಸುವ ಕೆಲಸ ನಮ್ಮ ಪ್ರತಿಷ್ಠಾನದಿಂದ ಆಗುತ್ತಿದೆ. ತುಳಸಿ ಪೂಜೆಯು ಸಂಜೆ 5 ಗಂಟೆಗೆ ಆರಂಭವಾಗಲಿದೆ. ಅದಕ್ಕೂ ಮುನ್ನ ಅರ್ಧ ಗಂಟೆ ಭಗವದ್ಗೀತೆಯ ಪಠಣವಾಗಲಿದೆ. ನಂತರ ಪೂಜಾ ವಿಧಿವಿಧಾನಗಳು ಪ್ರಾರಂಭವಾಗಿ ರಾತ್ರಿ 8 ಗಂಟೆಯವರೆಗೆ ನಡೆದು ಮಹಾಮಂಗಳಾರತಿಯ ನಂತರ ಪ್ರಸಾದ ವಿನಿಯೋಗವಿರುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರತಿಷ್ಠಾನಂನ ಪದಾಧಿಕಾರಿಗಳಾದ ಸತೀಶ್, ತೇಜಸ್ ಗೌಡ, ಮಹೇಶ್, ಮಹೇಶ್ ದತ್ತ, ನಾಗೇಂದ್ರ, ಲೋಕೇಶ ಸೇರಿ ಇತರರು ಇದ್ದರು.
ಸಮಾಜ ರಾಷ್ಟ್ರ ಒಗ್ಗೂಡಬೇಕು ಅಂತಂದರೆ ಅದು ಭಾರತೀಯ ಸಂಸ್ಕೃತಿ ಮತ್ತು ಪದ್ಧತಿಗಳು ಒಗ್ಗೂಡಿದಾಗ ಮಾತ್ರ ರಾಷ್ಟ್ರ ಅಂತ ಕರೆಸ್ಕೊಳ್ಳುತ್ತೆ. ಭಾರತೀಯತೆಯ ರಾಷ್ಟ್ರ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆಗಳಿಂದ ಮಾತ್ರ. ದೇಹಕ್ಕೆ ಹೇಗೆ ರಕ್ತ ಸಂಚಾರ ಆದಾಗ ಮಾತ್ರ ದೇಹ ಹೇಗೆ ಬದುಕು ಪಡೆದುಕೊಳ್ಳುತ್ತೋ, ಜೀವತ್ವ ಇರುತ್ತೋ, ಅದೇ ಅದಕ್ಕೆ ನಮ್ಮ ಭಾರತೀಯತೆಗೆ, ದೇಶಕ್ಕೆ ಆತ್ಮವೇ ಭಾರತೀಯತೆ. ಆ ಭಾರತೀಯತೆಯನ್ನು ಪುನರುಜ್ಜೀವನಗೊಳಿಸ್ತಕ್ಕಂಥ ಕಾರ್ಯಗಳನ್ನು ದೀಕ್ಷಿತ್ ಪ್ರತಿಷ್ಠಾನ ಕಳೆದ ಒಂದು ವರ್ಷಗಳಿಂದ ನಿರಂತರ ಶ್ರಮಿಸ್ತಾ ಇದೆ. ಈ ಬಾರಿ ತುಳಸಿ ಪೂಜೆಯನ್ನು ಇಟ್ಕೊಂಡು ಎಲ್ಲ ಮಾತೆಯರಿಗೆ ಭಾರತೀಯತೆಯನ್ನು ಪರಿಚಯ ಮಾಡಬೇಕು ಅಂಥೇಳಿ ಅವರು ಭಾರತೀಯತೆಯ ವೇಷವನ್ನು ಧರಿಸ್ಕೊಂಡು ಬಂದು ಆ ತುಳಸಿ ಪೂಜೆಯಲ್ಲಿ ನಿರತರಾಗಬೇಕು ಅಂತಕ್ಕಂಥ ಧಾರ್ಮಿಕ ವಿಚಾರ. ಆ ತುಳಸಿ ಪೂಜೆ ಇನ್ನೊಂದು ಮಹತ್ವ ಅಂದರೆ ವೈಜ್ಞಾನಿಕ ಕಾರಣವೂ ಇದೆ. ತುಳಸಿ ಗಿಡದಲ್ಲಿರ್ತಕ್ಕಂಥ ಧನಾತ್ಮಕ ಅಂಶಗಳು ಮನುಷ್ಯನ ದೇಹ ಒಕ್ಕಬೇಕು ಅಂಥೇಳಿ, ಆ ದೇಹದಲ್ಲಿ ಒಳಗೆ ಹೋದಾಗ ಮನುಷ್ಯನಲ್ಲೂ ಕೂಡ ಧನಾತ್ಮಕ ಬದಲಾವಣೆ ಆಗುತ್ತದೆ ಅಂತೇಳಿ ಹೀಗೆ ವೈಜ್ಞಾನಿಕ ಮತ್ತು ಧಾರ್ಮಿಕ ಎರಡೂ ಕೂಡ ಹಿಂದೆ ಹಿರಿಯರು ಮಾಡಿದ್ದಾರೆ. ಅದು ಯಾವುದೇ ಒಂದು ಮೂಢನಂಬಿಕೆಗಳ ಹೊರತಾಗಿ ಇನ್ನೂ ಒಳ್ಳೆಯ ಕಾರಣ ಇಟ್ಕೊಂಡು ಇವರು ಮಾಡಿದ್ದಾರೆ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿನ ಸೋಮವಾರ ಸಂತೆ ರಾಷ್ಟ್ರೀಯ ಹೆದ್ದಾರಿ ಸಮೀಪ ನಿರ್ಮಾಣಗೊಂಡಿರುವ ಮೊರಾರ್ಜಿ ವಸತಿ ಶಾಲಾ ಕಟ್ಟಡ ಸಂಪೂರ್ಣ ಕಾಮಗಾರಿ ಪೂರ್ಣಗೊಳ್ಳದೆ ಕಟ್ಟಡವು ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಶೀಘ್ರ ಕಟ್ಟಡ ಬಳಕೆಯಾಗಬೇಕೆಂಬುದು ಜನರ ಒತ್ತಾಯವಾಗಿದೆ.
ನುಗ್ಗೇಹಳ್ಳಿ ಹೋಬಳಿ ಮುರಾರ್ಜಿ ವಸತಿ ಶಾಲೆಯ ಬಾಲಕಿಯರ ಹಾಗೂ ಬಾಲಕರ ನೂತನ ಕಟ್ಟಡ ನಿರ್ಮಾಣಕ್ಕೆ 2018ರಲ್ಲಿ ಗುದ್ದಲಿ ಪೂಜೆ ನೆರವೇರಿಸಲಾಗಿತ್ತು. ಸುಮಾರು 14 ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಆದರೆ ಗುತ್ತಿಗೆದಾರರ ಬೇಜವಾಬ್ದಾರಿತನದಿಂದ 6 ವರ್ಷ ಕಳೆದರೂ ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಅರೆಬರೆ ಕಟ್ಟಡದಲ್ಲಿ ಅಕ್ರಮ ಚಟುವಟಿಕೆಗಳು ಎಗ್ಗಿಲ್ಲದಂತೆ ನಡೆಯುತ್ತಿವೆ. ಕಟ್ಟಡದ ಒಳಗೆ ಹಾಗೂ ಸುತ್ತಮುತ್ತಲೂ ಮದ್ಯದ ಬಾಟಲ್ಗಳು, ಸಿಗರೇಟ್ ತುಂಡುಗಳು ಎಲ್ಲೆಂದರಲ್ಲಿ ಬಿದ್ದು ರಾರಾಜಿಸುತ್ತಿವೆ. ನುಗ್ಗೇಹಳ್ಳಿ ಮುರಾರ್ಜಿ ವಸತಿ ಶಾಲೆಯಲ್ಲಿ ಬಾಲಕ ಬಾಲಕಿಯರು ಸೇರಿ 250 ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ನೂತನ ಕಟ್ಟಡ ಉದ್ಘಾಟನೆಗೊಳ್ಳದಿರುವುದರಿಂದ ಚನ್ನರಾಯಪಟ್ಟಣ ಬಳಿ ಇರುವ ಗೋರುಮಾರನಹಳ್ಳಿ ಮುರಾರ್ಜಿ ವಸತಿ ಶಾಲೆಯಲ್ಲಿ ವಸತಿ ಹಾಗೂ ಶಿಕ್ಷಣಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇದರಿಂದ ಮಕ್ಕಳಿಗೆ ರಾತ್ರಿ ಮಲಗಲು ಹಾಗೂ ಶೌಚಾಲಯದ ಸಮಸ್ಯೆ ಕಾಡುತ್ತಿದೆ. ಒಂದು ಕೊಠಡಿಯಲ್ಲಿ ನಿಯಮದ ಪ್ರಕಾರ 10 ವಿದ್ಯಾರ್ಥಿಗಳು ಮಾತ್ರ ಮಲಗಲು ನಿಯಮವಿದೆ. ಆದರೆ 2 ವಸತಿ ಶಾಲೆಗಳ ಮಕ್ಕಳು ಒಂದೇ ಕಡೆ ಇರುವುದರಿಂದ ಒಂದು ಕೊಠಡಿಗೆ 30ರಿಂದ 35 ವಿದ್ಯಾರ್ಥಿಗಳು ಮಲಗಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಇದರಿಂದ ಮಕ್ಕಳ ಶೈಕ್ಷಣಿಕ ಗುಣಮಟ್ಟದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತಿದೆ. ಈ ಬಗ್ಗೆ ಸ್ಥಳೀಯ ಶಾಸಕರು ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗಮನಹರಿಸಬೇಕೆಂದು ಪೋಷಕರ ಒತ್ತಾಯವಾಗಿದೆ. ಇನ್ನು 14 ಕೋಟಿ ಅನುದಾನದಲ್ಲಿ ನಿರ್ಮಾಣಗೊಂಡಿರುವ ಮುರಾರ್ಜಿ ವಸತಿ ಶಾಲೆ ನಿಲಯದ ಹೊಸ ಕಟ್ಟಡದಲ್ಲಿ ಈಗಾಗಲೇ ಅಳವಡಿಸಲಾಗಿರುವ ಡೋರು, ಕಿಟಕಿ, ಫ್ಯಾನ್ ಮುಂತಾದ ವಸ್ತುಗಳನ್ನು ಕಿಡಿಗೇಡಿಗಳು ಹಾಳು ಮಾಡಿದ್ದು, ಇನ್ನು ಕೆಲವರು ಸಿಕ್ಕ ಸಿಕ್ಕ ವಸ್ತುಗಳನ್ನು ದೋಚುತ್ತಿದ್ದಾರೆ. ಕಟ್ಟಡದಲ್ಲಿ ಭದ್ರತಾ ಸಿಬ್ಬಂದಿಗಳು ನಿಯೋಜಿಸದಿರುವುದೇ ಇದಕ್ಕೆಲ್ಲ ಕಾರಣವಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಕ್ಷೇತ್ರದ ಶಾಸಕರು ಕಾಮಗಾರಿ ಮುಗಿಸುವಂತೆ ಗುತ್ತಿಗೆದಾರರಿಗೆ ಕಟ್ಟುನಿಟ್ಟಾಗಿ ತಿಳಿಸಿದ್ದು, ಈ ತಿಂಗಳ ಅಂತ್ಯದೊಳಗೆ ಉಳಿದಿರುವ ಎಲ್ಲಾ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಉದ್ಘಾಟನೆಗೆ ಕ್ರಮ ಕೈಗೊಳ್ಳುವಂತೆ ತಿಳಿಸಲಾಗಿದೆ. ಇದರೊಂದಿಗೆ ನುಗ್ಗೇಹಳ್ಳಿ ವಸತಿ ಶಾಲೆಯ ಮಕ್ಕಳ ಪೋಷಕರು ತಮ್ಮನ್ನ ಭೇಟಿ ಮಾಡಿ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಕ್ಕಳಿಗೆ ಅನುವು ಮಾಡಿಕೊಡುವಂತೆ ಮನವಿ ಕೂಡ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ನುಗ್ಗೇಹಳ್ಳಿ ಮುರಾರ್ಜಿ ವಸತಿ ಶಾಲೆಯನ್ನ ನೂತನ ಕಟ್ಟಡದಲ್ಲಿ ಬೇಗ ಪ್ರಾರಂಭಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಅರಳಾಪುರ ಮಂಜೇಗೌಡ ಸೇರಿದಂತೆ ವಿವಿಧ ರೈತ ಸಂಘದ ಮುಖಂಡರು ನೇತೃತ್ವದಲ್ಲಿ ಮುರಾರ್ಜಿ ವಸತಿ ಶಾಲೆಯ ವಿಸ್ತರಣಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಮಾತನಾಡಿದ ಪೋಷಕರಾದ ಜಿತೇಂದ್ರ ಕುಮಾರ್ ಅವರು, ಮುರಾರ್ಜಿ ವಸತಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ, ವಸತಿ ಸಿಗಬಹುದೆಂಬ ದೃಷ್ಟಿಯಿಂದ ತಮ್ಮ ಮಕ್ಕಳನ್ನ ವಸತಿ ಶಾಲೆಗೆ ಸೇರಿಸಿದ್ದು, ಆದರೆ ಹೊಸ ಕಟ್ಟಡ ಪ್ರಾರಂಭಗೊಳ್ಳದೇ ಇರುವುದರಿಂದ ಸದ್ಯ ಗೂರಮಾರನಹಳ್ಳಿ ವಸತಿ ಶಾಲೆಯಲ್ಲಿ ಈ ಮಕ್ಕಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಆದರೆ ಹೆಚ್ಚು ಮಕ್ಕಳಿರುವ ಕಾರಣ ಒಂದೊಂದು ಕೊಠಡಿಯಲ್ಲಿ ಹೆಚ್ಚಿನ ಮಕ್ಕಳಿಗೆ ಮಲಗಲು ಅವಕಾಶ ಕಲ್ಪಿಸಿರುವುದರಿಂದ ಮಕ್ಕಳಿಗೆ ನಿದ್ರಿಸಲು ಆಗುತ್ತಿಲ್ಲ. ಜೊತೆಗೆ ಶೌಚಾಲಯದ ಸಮಸ್ಯೆಯೂ ಕೂಡ ಇದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನಹರಿಸಬೇಕೆಂದು ಆಗ್ರಹಿಸಿದರು.
ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಸೋಸ್ಲಿಗೆರೆ ದಲಿತ ಮುಖಂಡನಾಗಿ ಇವತ್ತು ಮಾತಾಡ್ತಾ ಇದ್ದೀನಿ. ಇವತ್ತು ಗೌಡಗೆರೆ, ನಮ್ಮ ನುಗ್ಗೇಹಳ್ಳಿ ಹೋಬಳಿಯ ಗೌಡಗೆರೆ ಮೇನ್ ರೋಡಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಮೊರಾರ್ಜಿ ವಸತಿ ಶಾಲೆ ಇವತ್ತು ಭೂತ ಬಂಗ್ಲೆ ಆಗಿದೆ. ಆದ ಕಾರಣ ದಯವಿಟ್ಟು ನಮ್ಮ ಶಿಕ್ಷಣ ಸಚಿವರಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಮಕ್ಕಳಿಗೆ ತೀರಾ ತೊಂದರೆ ಅನುಭವಿಸ್ತಾ ಇದ್ದಾವೆ. ಆದ ಕಾರಣ ದಯವಿಟ್ಟು ಇದನ್ನು 2021-22ನೇ ಸಾಲಿಗೆ ಓಪನ್ ಆಗಬೇಕಾಯ್ತಂಥದ್ದು ಇವತ್ತು 24 ಬಂದರೂ ಕೂಡ ಓಪನ್ ಆಗಿಲ್ಲ. ಆದ ಕಾರಣ ದಯವಿಟ್ಟು ಸ್ಥಳೀಯ ಶಾಸಕರು ಇದರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ಮಕ್ಕಳ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಸಚಿವರು ಕೂಡ ಗಮನ ಹರಿಸ್ಬೇಕಾಗತ್ತೆ, CM ಸಾಹೇಬರು ಗಮನ ಹರಿಸ್ಬೇಕಾಗತ್ತೆ, ಹಾಗೂ ನಮ್ಮ ಜಿಲ್ಲೆ ಅಧಿಕಾರಿಗಳಾದಂಥ DC ಸಾಹೇಬರು ಕೂಡ ಇದ್ರಾಗ ಹೆಚ್ಚು ಗಮನ ಹರಿಸ್ಬೇಕಾಗತ್ತೆ. ಆದ ಕಾರಣ ದಯವಿಟ್ಟು ನಮ್ಮ ನುಗ್ಗೇಹಳ್ಳಿ ಹೋಬಳಿಯ ಮೊರಾರ್ಜಿ ವಸತಿ ಶಾಲೆಯನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು
ತಕ್ಷಣ ಈ ಶಾಲೆ ಈ ಒಂದು ಮೊರಾರ್ಜಿ ಒಂದು ವಸತಿ ಶಾಲೆಯನ್ನು ಓಪನ್ ಮಾಡಿ ಮಕ್ಕಳಿಗೆ ಒಂದು ಮುಂದಿನ ಒಂದು ಶೈಕ್ಷಣಿಕ ಚಟುವಟಿಕೆಗೋಸ್ಕರ, ಅವರ ಅಭಿವೃದ್ಧಿಗೋಸ್ಕರ, ಮಕ್ಕಳ ಒಂದು ಏಳಿಗೆಗೋಸ್ಕರ ಓಪನ್ ಮಾಡಿ ತಕ್ಷಣ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ. ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಪೋಷಕರು ಮತ್ತು ಸಂಘಟನೆಗಳ ಮುಖಾಂತರ ಇನ್ನೂ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ದಯಮಾಡಿ ಮಕ್ಕಳ ಜೊತೆ ಆಟ ಆಡಬೇಡಿ. ಮಕ್ಕಳಿಗೋಸ್ಕರ ಇದು ಸರ್ಕಾರ ಹಣ ಬಿಡುಗಡೆ ಮಾಡಿದೆ, ಸ್ಕೂಲ್ ಒಳ್ಳೆಯ ಸ್ಕೂಲ್ ಕಟ್ಟಿದೆ, ಆದರೆ ನುಗ್ಗೇಳಿಲೇ ಮಾಡಬೇಕಾಯ್ತು. ಇಲ್ಲಿ ಯಾಕೋ ಸ್ಥಳೀಯ ನಾಯಕರುಗಳ ಕೊರತೆಯಿಂದಾಗಿ ಇಲ್ಲಿ.
ತಾಲೂಕಿನ ಬಾಗೂರು ಹೋಬಳಿ ಎಂ ಶಿವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಭಾನುವಾರದಂದು ನಡೆದ ಚುನಾವಣೆಯಲ್ಲಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಸೊಸೈಟಿಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ರವರು ಅತ್ಯಧಿಕ ಮತಗಳಿಂದ ಗೆದ್ದು ಬೀಗಿದ್ದಾರೆ. ಎಂ ಶಿವರ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಅವಧಿ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಸಹಕಾರ ಇಲಾಖೆ ಭಾನುವಾರದಂದು ಚುನಾವಣೆಯನ್ನು ನಡೆಸಿತು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿತರು ಚುನಾವಣೆಯ ಅಖಾಡದಲ್ಲಿದ್ದು, 11 ನಿರ್ದೇಶಕರ ಸ್ಥಾನಗಳ ಪೈಕಿ ಸಾಲಗಾರರಲ್ಲದ ಒಂದು ಕ್ಷೇತ್ರ, ಸಾಲಗಾರರ ಕ್ಷೇತ್ರದಿಂದ 10 ಮಂದಿಯ ಆಯ್ಕೆಗೆ ನಡೆದ ಚುನಾವಣೆ ಜಿದ್ದಾಜಿದ್ದಿಯಿಂದ ಕೂಡಿತು. ಭಾನುವಾರದಂದು ಚುನಾವಣೆ ನಡೆದು ಅಂದೇ ಹೊರಬಿದ್ದ ಫಲಿತಾಂಶದಲ್ಲಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಸಂಘದ ಹಾಲಿ ಅಧ್ಯಕ್ಷ ಅನಿಲ್ ಕುಮಾರ್ ರವರು ತಮ್ಮ ಪ್ರತಿಸ್ಪರ್ಧಿ ಮಂಜೇಗೌಡರವರ ವಿರುದ್ಧ ಗೆದ್ದು ಬೀಗಿದರೆ, ಇನ್ನುಳಿದಂತೆ ಜೆಡಿಎಸ್ ಬೆಂಬಲಿತರಾಗಿ ವೆಂಕಟರಾಮು, ಪುರುಷೋತ್ತಮ್, ಶಂಕರೇಗೌಡ, ರಾಮಕೃಷ್ಣ, ರಮೇಶ್, ರವಿ, ಶಂಕರಯ್ಯ, ಜಯಮ್ಮ ಮತ್ತು ಸರೋಜಮ್ಮ ಚುನಾಯಿತರಾದವರು. ಕಾಂಗ್ರೆಸ್ ಬೆಂಬಲಿತ ಇಂದಿರಾ ಕ್ಯಾಂಟೀನ್ ಗುತ್ತಿಗೆದಾರರಾದ ತಿಮ್ಮೇಗೌಡರವರು 1 ಮತಗಳ ಅಂತರದಿಂದ ಗೆದ್ದು ನಿರ್ದೇಶಕರಾದದ್ದು ವಿಶೇಷ. ಚುನಾವಣಾಧಿಕಾರಿಯಾಗಿ ವಾಸಿಂ ರವರು ಕರ್ತವ್ಯವನ್ನ ನಿರ್ವಹಿಸಿದರು.
ಆಡಳಿತದ ಚುಕ್ಕಾಣಿ ಹಿಡಿಯಲಿರುವ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಸತತ ನಾಲ್ಕನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಸಾಲಗಾರರಲ್ಲದ ಕ್ಷೇತ್ರದ ಅಭ್ಯರ್ಥಿ ಅನಿಲ್ ಕುಮಾರ್ ಅವರನ್ನ ಅವರ ಅಭಿಮಾನಿಗಳು, ಸ್ನೇಹಿತರು, ಷೇರುದಾರರು ಹೊತ್ತು ಕುಣಿದು ಸಂಭ್ರಮ ಆಚರಿಸಿದರು. ಈ ವೇಳೆ ಮಾತನಾಡಿದ ನೂತನ ನಿರ್ದೇಶಕ ಅನಿಲ್ ಕುಮಾರ್ ರವರು, ಸೊಸೈಟಿಯಿಂದ ಎಂ ಶಿವರ ಭಾಗದ ಸುತ್ತಮುತ್ತಲ ರೈತರ ಹಿತ ಕಾಯುವ ಕೆಲಸವನ್ನ ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣರವರ ನೇತೃತ್ವದಲ್ಲಿ ಮಾಡುತ್ತಿದ್ದು, ಸೊಸೈಟಿಯಿಂದ ಇದುವರೆಗೂ 975 ಷೇರುದಾರರಿಗೆ 9 ಕೋಟಿ ಸಾಲ ನೀಡಲಾಗಿದೆ. ಇದರೊಂದಿಗೆ 1.5 ಕೋಟಿ ರುಗಳ ಮಧ್ಯಮಾವಧಿ ಸಾಲ, ಸ್ತ್ರೀಶಕ್ತಿ ಗುಂಪುಗಳಿಗೆ 2 ಕೋಟಿ ಸಾಲ ನೀಡುವ ಮೂಲಕ ಜನರ ಕಷ್ಟ ನೋವುಗಳಿಗೆ ಸ್ಪಂದಿಸಲಾಗಿದೆ ಎಂದರು. ಇದೇ ವೇಳೆ ಎಲ್ಲ ನಿರ್ದೇಶಕರ ಗೆಲುವಿಗೆ ಕಾರಣೀಕರ್ತರಾದ ಶಾಸಕ ಸಿಎನ್ ಬಾಲಕೃಷ್ಣರವರಿಗೆ ಅಭಿನಂದನೆ ಸಲ್ಲಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಶೋಷಿತರ ಧ್ವನಿಯಾಗಿದ್ದವರು ಡಿ ದೇವರಾಜ್ ಅರಸುರವರು. ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವುದು ಜನಪ್ರತಿನಿಧಿಗಳ ಕರ್ತವ್ಯವೆಂದ ಸಿಎನ್ ಬಾಲಕೃಷ್ಣರವರು. ತಾಲೂಕು ಆಡಳಿತದಿಂದ ಆಚರಿಸಲಾದ ಡಿ ದೇವರಾಜ್ ಅರಸು, ಶ್ರೀ ನಾರಾಯಣಗುರು ಮತ್ತು ನುಲಿಯ ಚಂದ್ರಯ್ಯನವರ ಜಯಂತಿ ಆಚರಣೆ ವೇಳೆ ಹೇಳಿಕೆ. ಭಾರತೀಯ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಆಗಸ್ಟ್ 26 ರಂದು ಸಾಮೂಹಿಕ ತುಳಸಿ ಪೂಜೆ. ದೀಕ್ಷಿತ್ ಪ್ರತಿಷ್ಠಾನಂ ಆಯೋಜನೆ ಮಾಡಿರುವ ಕಾರ್ಯಕ್ರಮದಲ್ಲಿ 400ಕ್ಕೂ ಹೆಚ್ಚು ಮಹಿಳೆಯರು ಭಾಗಿ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ. ನುಗ್ಗೇಹಳ್ಳಿ ಮುರಾರ್ಜಿ ವಸತಿ ಶಾಲೆಯ ಕಟ್ಟಡ ಕಾಮಗಾರಿ ಸ್ಥಗಿತ. ಅಪೂರ್ಣಗೊಂಡ ವಸತಿ ಶಾಲೆಯ ಕಟ್ಟಡವೀಗ ಅನೈತಿಕ ಚಟುವಟಿಕೆಗಳ ತಾಣ. ಶೀಘ್ರ ಕಾಮಗಾರಿ ಮುಗಿಸಿ ಮಕ್ಕಳಿಗೆ ಅವಕಾಶ ಕಲ್ಪಿಸಬೇಕೆಂದ ರೈತ ಸಂಘ ಅಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ತಾಲೂಕಿನ ಎಂ ಶಿವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆ. 11 ಸ್ಥಾನಗಳ ಪೈಕಿ 9ರಲ್ಲಿ ಗೆದ್ದ ಜೆಡಿಎಸ್. ಸತತ ನಾಲ್ಕನೇ ಬಾರಿಗೆ ಗೆದ್ದು ಬೀಗಿದ ಹಾಲಿ ಅಧ್ಯಕ್ಷ ಅನಿಲ್ ಕುಮಾರ್, ಕಾರ್ಯಕರ್ತರಿಂದ ಸಂಭ್ರಮ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.